ಸರ್, ಇವತ್ತು ನೂತನವಾಗಿ ಆ, ವಾಯು ವಿಭಾಗ ಓಪನ್ ಉದ್ಘಾಟನೆ ಇದೆ ಸರ್, ಏನು ಹೇಳ್ತೀರಿ ಸರ್?
ಇವತ್ತು ಒಂದು ಕೆ ಐ ಡಿ ಬಿ ಕಾಂಪ್ಲೆಕ್ಸಲ್ಲಿ D C P north West ಅವ್ರದ್ದು ಹೊಸ ಒಂದು ಆಫೀಸ್ ಸ್ಪೇಸ್ ಓಪನ್ ಆಗಿದೆ. ಆ, ಈ ಪೋಸ್ಟ್ ಕ್ರಿಯೇಟ್ ಆಗಿ ಸುಮಾರು ಆಲ್ರೆಡಿ ನಾಲ್ಕು ತಿಂಗಳಾಗಿದೆ. ಮತ್ತು ನಮ್ಮ ಪೋಸ್ಟ್ ಕ್ರಿಯೇಟ್ ಆದ ತಕ್ಷಣ D C P north West Shri Nagesh D L ಅವರು ಚಾರ್ಜ್ ತೊಗೊಂಡಿದ್ರು. ನಮಗೆ ತಕ್ಷಣ ಯಾವುದು ಜಾಗ ಸಿಕ್ಕಿಲ್ಲ, ಆದರೆ ಇಲ್ಲಿ ಕೆ ಐ ಡಿ ಬಿದು ಜಾಗ ನಮಗೆ ಸಿಕ್ತು. ಆ ಜಾಗ ನಮ್ಮ police ಇಲಾಖೆಗೆ ಅನುಕೂಲ ಆಗಿ ನಾವು ನಮ್ಮ ಇಂಜಿನಿಯರ್ಸ್ ಅವರು ಇಲ್ಲಿ ಬಂದು ಚೆಕ್ ಮಾಡಿ ಸುಮಾರು ಮಾಡಿಫಿಕೇಷನ್ಸ್ ಮಾಡಿ ಇವತ್ತು ಡಿ ಸಿ ಪಿ ಆಫೀಸ್ ಈಗ ಓಪನ್ ಆಗ್ತಾ ಇದೆ. ಇದು ನಾರ್ತ್ ವೆಸ್ಟ್ ಡಿ ಸಿ ಪಿ ಇದು ಇಂಪಾರ್ಟೆಂಟ್ ಪೋಸ್ಟ್ ಇದೆ, ಯಾಕೆಂದರೆ ಇದು ಇದು industrial ಏರಿಯಾ. ಸುಮಾರು ಹಲವಾರು ಇಂಪಾರ್ಟೆಂಟ್ police ಸ್ಟೇಷನ್ಸ್ ಇಲ್ಲಿ ಬರ್ತದೆ. ಆ, ಇಲ್ಲಿಂದ ಬ್ಯಾಡ್ರಲ್ಲಿವರೆಗೆ ಜುರಿಸ್ಡಿಕ್ಷನ್ ಇದೆ. ಸೊ ನಾನು ನಮ್ಮ ಹೊಸ ಡಿ ಸಿ ಪಿ ಅವ್ರದ್ದು ಹೊಸ ಆಫೀಸ್ ಮತ್ತು ಅವ್ರದ್ದು ಸ್ಟಾಫ್ ಎಲ್ಲರಿಗೆ ಆ, ಶುಭ ಹಾರೈಕೆ ಕೊಟ್ಟು ಅವ್ರಿಗೆ ಇವತ್ತು ಇನಾಗ್ರೇಟ್ ಮಾಡಲಿಕ್ಕೆ ಬಂದಿದೆ ನಮ್ಮ ಎಲ್ಲ ಸಿಟಿ police ಆಫೀಸರ್ಸ್ ಜೊತೆಗೆ. ಸೆಂಟ್ರಲ್ ಪ್ಲೇಸ್ ಇದೆ, ಆದರೂ ಇನ್ನು ನೆಕ್ಸ್ಟ್ ಸ್ಟೇಜಲ್ಲಿ ನಾವು ನಮ್ಮದೇ ಜಾಗ ತಗೊಂಡು ನಮ್ಮದು ಕಟ್ ಕಟ್ಟಡ ಕಟ್ಟಲಿಕ್ಕೆ ನಾವು ಸಿದ್ಧರಾಗಿದ್ದೀವಿ. ಆ, ಸದ್ಯಕ್ಕೆ ಆ, ಅದು ಟೈಮ್ ಆಗುತ್ತೆ, ಅದಕ್ಕೆ ತಕ್ಷಣ ಓಪನ್ ಮಾಡಲಿಕ್ಕೆ ಇದು ನಾವು ಓಪನ್ ಮಾಡಿದ್ದೀವಿ.
ಸರ್, ಮಾದನಾಯಕನಹಳ್ಳಿ ಏನಾದರೂ ಈ ನಿಮ್ಮ ನಿಮ್ಮ ವಾಯುವ್ಯ ವಿಭಾಗ ಸೇರಿಸ್ತೀರಾ ಹೇಗೆ ಸರ್ ಮುಂದಿನ ದಿನಗಳಲ್ಲಿ?
ಅಲ್ಲ, ಅದು ಸರ್ಕಾರ ಮಟ್ಟದಲ್ಲಿ ಚಿಂತನೆ ನಡೀತಾ ಇದೆ. ಇಲ್ಲಿವರೆಗೆ ಯಾವುದು ಆ, ತೀರ್ಮಾನ ಆಗಿಲ್ಲ. ಆದಮೇಲೆ ನೀಡುತ್ತೆ.
ಸರ್, ಒಟ್ಟು ಎಷ್ಟು police ಸ್ಟೇಷನ್ ಹೇಳೋದಾದರೆ ಸರ್?
ಸದ್ಯಕ್ಕೆ ಸದ್ಯಕ್ಕೆ ಆರು ಸ್ಟೇಷನ್ ಇದೆ. ಇನ್ನು ಕೆಲವು, ಬಟ್ ಈ ಆರು ಸ್ಟೇಷನ್ದು ಏನಾಗಿದೆ, ತುಂಬ ಎಕ್ಸ್ಟೆನ್ಸಿವ್ ಹೆವಿ ಸ್ಟೇಷನ್ ಮತ್ತು ಏರಿಯಾನು ದೊಡ್ಡದಿದೆ. ಬಟ್ ಬೇರೆ ಬೇರೆ ಟೈಪ್, ಅಂದರೆ ಕ್ರೈಮ್ ಪ್ರೋನ್ ಬೇರೆ ಟೈಪ್ ಇದೆ, industrial ಪ್ರಾಬ್ಲಮ್ ಇದೆ ಮತ್ತು ಹಲವಾರು ರೆಸಿಡೆನ್ಷಿಯಲ್ ಏರಿಯಾ ಕೂಡ ಇದೆ, ಔಟರ್ ಏರಿಯಾಸ್ ಇದೆ. ಸೊ ಇದೆಲ್ಲ ಸೇರಿ ಸದ್ಯಕ್ಕೆ ಆರು ಸ್ಟೇಷನ್ ಇದೆ. ಇನ್ನು ಕೆಲವು ಸ್ಟೇಷನ್ಸ್ ಅದು ಮಾತುಕತೆ ನಡೀತಾ ಇದೆ, ಅದು ಇದು ಇದಕ್ಕೆ ಸೇರ್ಲಿಕ್ಕೆ. ಸದ್ಯಕ್ಕೆ ಆರು ಸ್ಟೇಷನ್ ವರ್ಕಿಂಗ್ ಇದೆ.
ಓಕೆ, thanks.
Okay, thank you, thank you.